ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ ಹೊಡಂಬಾಳು Padmavathi channel ಗೆ ಸ್ವಾಗತ. ಬನ್ನಿ, ಇವತ್ತು ನಾವು ಯಾವ ವಿಡಿಯೋ ನೋಡ್ತಾ ಇದ್ವಿ, ಏನು ನೋಡ್ತಾ ಇದ್ವಿ, ಯಾವುದಕ್ಕಾಗಿ ಬರುತ್ತೆ ಈ ಮಂತ್ರ ಅನ್ನೋದು ನೋಡೋಣ. ಬಾಂಧವರೇ, ಈ ಒಂದು ಈ ಮಂತ್ರ ಬಂದು ನಿಮಗೆ ವಿದ್ಯಾಸಿದ್ಧಿಗಾಗಿ ಮಂತ್ರ. ವಿದ್ಯಾಸಿದ್ಧಿ ಅಂದರೆ ಬರೀ ವಿದ್ಯೆ ಅಂದರೆ ಮಕ್ಕಳು ಓದ್ತಾ ಇರೋ ಅಂಥವ್ರಿಗೆ ಅಲ್ಲ, ವಿದ್ಯಾರ್ಥಿಗಳಿಗೆ ಅಂತಲ್ಲ, ಇದು ದೊಡ್ಡೋರು ಕೂಡ ಇದನ್ನು ಕಲಿಬೋದು. ಯಾರಾದರೂ ಈ ಮಂತ್ರ ತಂತ್ರಗಳನ್ನ ಕಲಿತಿರ್ತಾರೋ ಅಥವಾ ಯಾರು ಈ ತಾಂತ್ರಿಕದಲ್ಲಿ ನಾವು ಮುಂದಕ್ಕೆ ಬರಬೇಕು ಅಂತಾರೋ, ಯಾವುದು ನಮ್ಮ ವಾಕ್ಸಿದ್ಧಿ ಚೆನ್ನಾಗಿ ಬರಬೇಕು ಅಂತಾರೋ ಅವರು ಕೂಡ ಇದನ್ನು ಭಾಳ ಚೆನ್ನಾಗಿ ಇದನ್ನು ಕಲಿಬೋದು. ಮತ್ತು ಅದೇ ಥರ ವಿದ್ಯಾರ್ಥಿಗಳು ಏನಿದ್ದಾರೆ, ವಿದ್ಯೆಯಲ್ಲಿ ಭಾಳ ಹಿಂದಿದ್ದಾರೆ, ಚೆನ್ನಾಗಿ ಓದ್ತಿದ್ದ ಮಕ್ಕಳು ಇದ್ದಕ್ಕಿದ್ದಂಗೆ ಹಿಂದೆ ಆದರು, ಯಾಕೋ ಒಳ್ಳೆ ನಂಬರ್ ತೆಗಿತಾ ಇಲ್ಲ, ಯಾಕೋ ಓದ್ಬೇಕಾದ್ರೆ ಅವ್ರಿಗೆ ಒಳ್ಳೆ ಜ್ಞಾನ ಇಲ್ಲ, ಮರು ಜಾಸ್ತಿ ಇದೆ, ಇಂಥದಕ್ಕೆಲ್ಲ ಈ ಮಂತ್ರ ಒಂದು ಅದ್ಭುತವಾದಂಥ ಮಂತ್ರ. ಯಾರಿಗೂ ಇದನ್ನು ಎಂಥವ್ರಿಗಾದ್ರೂ ಹೇಳ್ಬೋದು. ಇದನ್ನು ಜ್ಯೋತಿಷ್ಯರು ಹೇಳ್ಬೋದು, ಯಂತ್ರ ಮಂತ್ರ ತ ಕಲಿಯೋರು ಹೇಳ್ಬೋದು, ವಿದ್ಯಾರ್ಥಿಗಳು ಹೇಳ್ಬೋದು. ಅಂದರೆ ಇದನ್ನು ಈ ರೀತಿ ಒಂದು ಸರಿಯಾದ ಒಂದು ಸ್ಥಳದಲ್ಲಿ ಕೂತ್ಕೊಂಡು ಇದನ್ನು ಪಠಿಸಿ ನಂತರ ಒಂದು ಆ ವಿದ್ಯೆಗೆ ಕಲಿಯೋಕ್ಕೆ ಕೂತ್ಕೊಂಡಾಗ ನಿಮಗೆ ಒಂದು ಅದ್ಭುತವಾದಂಥ ವಿದ್ಯೆಗಳು ಯಶಸ್ವಿ ಆಗುತ್ತೆ. ಈ ಮಂತ್ರ ಬಂದು ನಿಮಗೆ ಪ್ರತಿಯೊಂದಕ್ಕೂ ಬರುತ್ತೆ. ಈ ಮಂತ್ರನ ನೀವು ಹೇಳ್ಬೇಕಾದ್ರೆ ಒಂದು ಏನಾದರೂ ಸೇರಿಸ್ಕೋಬೇಕು, ಒಂದು ಏನೋ ಸೇರಿಸ್ಕೋಬೇಕು. ಈಗ ವಿದ್ಯಾರ್ಥಿಗಳಾದರೆ ಪೂರ್ತಿ ಹೇಳ್ಕೊಂಡು ನನ್ನ ಇಂಥ ವಿದ್ಯೆ, ಈ ವಿದ್ಯೆಯಲ್ಲಿ ನಾನು ಚೆನ್ನಾಗಿ ಪಾ ಇದು ಯಾವುದೋ ಒಂದು ನಿಮ್ಮ ಸಬ್ಜೆಕ್ಟ್ ಹೋಗಿದೆ, ಸೈನ್ಸ್ ಇರ್ಬೋದು, ಕಾಮರ್ಸ್ ಇರ್ಬೋದು, ಯಾವುದೋ ಒಂದು ಸೈನ್ಸ್ ಹೋಗಿದೆ ನಿಮ್ಮದು, ಅಥವಾ ಇನ್ನೂ ಯಾವುದೋ ಮುಂದಕ್ಕೆ ಬೇರೆ ದೊಡ್ಡ ದೊಡ್ಡ ಆ ವಿದ್ಯೆಗಳನ್ನ ಕಲಿತಾ ಇದ್ದೀರಾ, ಅಂಥ ವಿದ್ಯೆಯಲ್ಲಿ ಯಾವುದ್ರಲ್ಲೋ ನಿಮಗೆ ನಂಬರ್ ಕಮ್ಮಿ ಬಂದಿದೆ ಅಥವಾ ಅದರಿಂದ ಸ್ವಲ್ಪ ಹಿಂದುಳಿದಿದ್ದೀರಾ ಅಂತ ಹೇಳಿದಾಗ ಆ ಒಂದು ಇದನ್ನು ನೀವು ಸೇರಿಸ್ಕೋಬೇಕು. ಮತ್ತು ಇನ್ನೂ ಯಾರು ಒಂದು ಈ ಮಾಂತ್ರಿಕತೆ ಬಗ್ಗೆ ಕೇಳ್ತಾ ಇದ್ದೀರೋ ಅಥವಾ ವಿದ್ಯೆ ಮಂತ್ರ ತಂತ್ರ ವಿದ್ಯೆ ಕ ಅವರು ಅದನ್ನು ಸೇರಿಸ್ಕೋಬೇಕು. ಅಂದರೆ ನಾನು ಈ ರೀತಿ ಜ್ಯೋತಿಷ ಕಲಿತಾ ಇದ್ದೀನಿ, ಅಥವಾ ನಾನು ಯಂತ್ರ ಮಂತ್ರಗಳನ್ನ ಕಲಿತಾ ಇದ್ದೀನಿ, ಅಥವಾ ನನ್ನ ಒಂದು ವಿದ್ಯೆಯಲ್ಲಿ ಈ ರೀತಿ ನಾನು ಹಿಂದುಳಿದಿದ್ದೀನಿ, ಇದನ್ನು ನನಗೆ ಸರಿಯಾದ ರೀತಿಯಲ್ಲಿ ಮಾರ್ಗ ತೋರಿಸಿ ನನ್ನ ಒಂದು ನಾಲ್ಗೆ ಮೇಲೆ ಕೂತ್ಕೊಂಡು ಮಾತಾಡಿಸ್ಬೇಕು, ನನ್ನ ವಾಕ್ಸಿದ್ಧಿ ಆಗಬೇಕು, ಮನ್ನ ನನ್ನ ಒಂದು ಜ್ಞಾನ ಚೆನ್ನಾಗಿ ಬೆಳಿಬೇಕು ಅನ್ನೋದು ಹೇಳಿಕೊಂಡು ನೀವು ಈ ಮಂತ್ರನ ಸಿದ್ಧಿ ಮಾಡ್ಕೋಬೇಕು. ಇದಕ್ಕೆ ಒಂದು ಒಳ್ಳೆ ದಿವಸ, ಒಳ್ಳೆ ದಿನ, ಒಳ್ಳೆ ಶುಭ ದಿನ ಇದನ್ನು ಕುತ್ಕೊಂಡು ಮಾಡಬೇಕಾಗುತ್ತೆ ನೀವು. ಇದು ಮಂತ್ರ ಕೂಡ ಭಾಳ ದೊಡ್ಡದೇನಿಲ್ಲ, ಚಿಕ್ಕದಾಗೇ ಇದೆ. ಬೇಕಾದ್ರೆ ನಾನು ಒಂದು ಬಾರಿ ಹೇಳ್ತೀನಿ. ಓಂ ಪರಬ್ರಹ್ಮ ಪರಮಾತ್ಮ ಹ್ರೀಂ ಪರಮೇಶ್ವರಿ ನಮೋ ನಮಃ, ಮಮ ಸರ್ವದೋಷ ನಿವಾರಣಂ ಸರ್ವಕಾರ್ಯ ಜಯಂ ಜಯಂ ಅಂತ ಕೊಟ್ಟಿದ್ರಲ್ಲ, ವಿದ್ಯಾ ಅಂದರೆ ವಿದ್ಯೆ ಯಾವ ವಿದ್ಯಾ ಅಂತ ಸೇರಿಸ್ಕೊಳ್ಳಿ. ಮಮ ಕಾರ್ಯ ಜಯಂ ವಿದ್ಯಾ ಅಂತಿದೆ, ಅಲ್ಲಿ ಯಾವ ವಿದ್ಯೆ, ಜ್ಯೋತಿಷ ವಿದ್ಯೆನ, ಮಂತ್ರವಿದ್ಯೆನ, ನಿಮ್ಮ ಒಂದು ಒಂದು ತರಗತಿಯ ಉದ್ಯೋಗನ ಯಾವುದು ನೀವು ಒಂದು ಇದರಲ್ಲಿ ಇದ್ದೀರಾ ಹಿಂದೆ ಅದನ್ನು ನೀವು ಅಲ್ಲಿ ಸೇರಿಸ್ಕೋಬೇಕಾಗುತ್ತೆ ಅಷ್ಟೇ. ಇದನ್ನು ಹೇಳ್ಕೊಂಡು ವಿದ್ಯೆ ಅಂತ ಏನಿದೆಯೋ ಅಲ್ಲಿ ಇದನ್ನು ನಿಮ್ಮ ವಿದ್ಯೆಯನ್ನು ಸೇರಿಸ್ಕೊಳ್ಳಿ. ಬುದ್ಧಿ ಪ್ರಾಪ್ಯಂ ಇಂಥ ವಿದ್ಯೆ. ಈಗ ನಾನು ಏನು ಹೇಳ್ತೀನಿ, ಮಂತ್ರವಿದ್ಯೆ ಅಂತ ಹೇಳ್ತಾ ಇದ್ದೀನಿ. ಸರ್ವ ಕಾರ್ಯಂ ಮಂತ್ರವಿದ್ಯಂ ಬುದ್ಧಿ ಪ್ರಾಪ್ತಂ ಕುರು ಕುರು ಸ್ವಾಹ ಅಂದರೆ ಮಂತ್ರವಿದ್ಯೆಯಲ್ಲಿ ಪ್ರಾಪ್ತಿ ಆಗಲಿ, ಇದು ಕುರು ಕುರು ಸ್ವಾಹ ಅನ್ನೋದು ಈ ಒಂದು ತಾತ್ಪರ್ಯ ಇರುತ್ತೆ. ಇದನ್ನು ಇದು ಸರಿಯಾದ ರೀತಿಯಲ್ಲಿ ನೀವು ಬಳಸ್ಕೊಂಡ್ರೆ ನಿಮಗೆ ಒಳ್ಳೆ ಅದ್ಭುತವಾದಂಥ ಜ್ಞಾನ ಬರುತ್ತೆ. ಅಂದರೆ ಸರಿಯಾದ ಸ್ಥಿತಿಲಿ ಕುತ್ಕೋಬೇಕು ಮತ್ತು ಒಳ್ಳೆ ಜಾಗದಲ್ಲಿ ಕುತ್ಕೋಬೇಕು. ನೀವು ಎಲ್ಲೋ ಒಂದು ಇವತ್ತು ಈ ಒಂದು ಸ್ಥಳ, ನಾಳೆ ಇನ್ನೊಂದು ಸ್ಥಳ, ಮತ್ತು ಇನ್ನೊಂದು ಸ್ಥಳ, ಈ ರೀತಿಯೆಲ್ಲ ಮೊದಲು ಏನು ಕೂತಿ ನೀವು ಹೇಳ್ತೀರೋ ಅದೇ ಸ್ಥಳದಲ್ಲಿ ಒಂದು ಆಸನ ಹಾಕ್ಕೋಬೇಕು. ಯಾವುದಾದ್ರು ಮಣೆನೋ ಅಥವಾ ಒಂದು ಬಟ್ಟೆನೋ ಅಥವಾ ಒಂದು ಚಾಪೆನೋ, ಮಡಿಯಾದ ಒಂದು ಚಾಪೆ ಕೂಡ ಹಾಕ್ಬೋದು. ಇದು ಹಾಕ್ಕೊಂಡು ನೀವು ಕೂತ್ಕೊಂಡು ಮೊದಲು ಒಂದು ಗಣೇಶನಿಗೆ ನಮಸ್ಕಾರ ಹಾಕ್ಕೊಂಡು ಒಂದು ದೀಪ ಹಚ್ಚಿಡಬೇಕು. ಯಾವತ್ತೂ ಯಾವುದೇ ಮಂತ್ರ ನಾವು ಸಿದ್ಧಿ ಹಾಕಬೇಕಾದ್ರೆ ಒಂದು ಒಂದು ದೀಪ ಹಚ್ಚಿಡಬೇಕು. ಅಸ್ಕಾಯ ಸಾಕ ಆಯಿತು ಅಂದರೆ ಎರಡು ಕಡ್ಡಿ ಕೂಡ ಹಚ್ಚಿಕ್ಬೋದು, ಊದುಬತ್ತಿ ಕೂಡ ಹಚ್ಬೋದು. ಆಗಲ್ಲ ನಮಗೆ ಅಂದರೆ ದೀಪ ಕೂಡ ಹಚ್ಕೊಂಡು ಆ ಒಂದು ಮೊದಲು ಗಣೇಶನ ಸ್ಮರಣೆ ಮಾಡ್ತಾ ನೀವು ನಿಮ್ಗೆ ಯಾವುದು ಬರುತ್ತೋ ಗಣೇಶನ ಯಾವುದಾದ್ರೂ ನೀವು ಒಂದು ಹೇಳ್ಕೋದು, ಓಂ ಗಂ ಗಣೇಶಾಯ ನಮಃ ಅಂತ ಹೇಳ್ಕೊಬೋದು. ಇನ್ನು ಸಾಕಷ್ಟು ಇದೆ ಗಣೇಶಂದು, ಅದು ಯಾವುದಾದ್ರು ಹೇಳ್ಕೊಂಡು ನೀವು ಇದನ್ನು ಸಾಧನೆ ಆಗಬೇಕು, ಯಾವ್ಯಾವ ವಿಘ್ನಗಳು ಬರ್ದಂಗೆ ನಮ್ಮನ್ನು ಕಾಪಾಡಬೇಕು, ಈ ವಿದ್ಯೆ ನನಗೆ ಸೇರಬೇಕು, ನನ್ನ ವಾಕ್ಸಿದ್ಧಿ ಚೆನ್ನಾಗಾಗಬೇಕು, ನಾನು ಮಾತಾಡ್ದಂಥ ಅಥವಾ ನಾನು ಹೇಳ್ದಂಥ ವಿಷಯ ಜನಗಳು ಸರಿಯಾದ ರೀತಿ ಅರ್ಥ ಆಗಬೇಕು ಅನ್ನೋದು ತಿಳ್ಕೊಬೇಕು. ಯಾಕೆ ಅಂದರೆ ನಾವು ಏನೇ ಅಂದರೂ ಅಲ್ಲಿ ಒಂದು ಒಳ್ಳೆ ರೀತಿ ನಡೆಯುತ್ತೆ. ನಮ್ಮ ವಾಕ್ಸಿದ್ಧಿಗಳು ಚೆನ್ನಾಗಿದ್ದಾಗ ನೀವೇನು ಹೇಳಿದ್ರು ಅಲ್ಲಿ ಫಲಿಸುತ್ತೆ. ನಮ್ಮ ವಾಕ್ಸಿದ್ಧಿ ನಮಗಾಗಿಲ್ಲ ಅಂದಾಗ ನಾವೇನು ಹೇಳಿದ್ರು ಸುಳ್ಳು ಬರುತ್ತೆ ಅಲ್ಲಿ. ಅದು ನೀವು ತಿಳ್ಕೋಬೇಕು. ಇದು ನಾನು ಯಾರಿಗೆ ಹೇಳ್ತಾ ಇದ್ದೀನಿ, ಈ ಒಂದು ಮಾಂತ್ರಿಕ ಜ್ಯೋತಿಷದಲ್ಲಿ ಇರೋರಿಗೆ ನಾನು ಹೇಳ್ತಾ ಇದ್ದೀನಿ, ಅವ್ರಿಗೂ ಆಗುತ್ತೆ ಮತ್ತು ವಿದ್ಯಾರ್ಥಿಗಳು ಕೂಡ ಆಗುತ್ತೆ. ಅಂದರೆ ಅವ್ರಿಗೆ ವಾಕ್ಸಿದ್ಧಿ ಅಂತಂದರೆ ಆ ಒಂದು ಈ ಮಂತ್ರ ಹೇಳ್ತಿದ್ದಾಗ ಅವರ ಜ್ಞಾನ ಬೆಳೆಯುತ್ತೆ, ಮರುವು ಅನ್ನೋದು ಕಮ್ಮಿ ಆಗಿಬಿಡುತ್ತೆ. ಇದು ವಿದ್ಯಾರ್ಥಿಗಳಿಗೆ ಬರೋ ಅಂಥದ್ದು. ಈ ತಾಂತ್ರಿಕಕ್ಕೆ ಬರೋದು ಈ ರೀತಿ ಯಾವ್ರಿಗೆ ಯಾವ್ದ್ಯಾವ್ದು ಬೇಕೋ ಅದನ್ನು ಅಲ್ಲಿ ಬರ್ಕೋಬೇಕು. ವಿದ್ಯಾ ಅನ್ನೋ ಜಾಗದಲ್ಲಿ ನಿಮಗೆ ಬೇಕಾದಂಥದ್ದನ್ನ ಬರ್ಕೋಬೇಕಾಗುತ್ತೆ. ಅದನ್ನು ಬರ್ಕೊಂಡು ವೀಕ್ಷಕರೇ ಈ ಒಂದು ಮಂತ್ರನ ಸಿದ್ಧಿ ಮಾಡ್ಕೊಳ್ಳಿ. ಅಪೂರ್ವವಾದ ಅಮೋಘವಾದ ಒಂದು ಇಂಥ ಮಂತ್ರಗಳು ಸಾಮಾನ್ಯಕ್ಕೆ ಸಿಕ್ಕಲ್ಲ ನಿಮಗೆ ಇವೆಲ್ಲ. ಅದ್ಭುತವಾದಂಥ ನಮ್ಮ ಹಿರಿಕರು ಕೊಟ್ಟಿರೋ ಅಂಥ ಈ ಮಂತ್ರಗಳನ್ನ ನೀವು ಒಂದು ರೀತಿ ಏನಪ್ಪ ಅಂದರೆ ಅವತ್ತಿಗೆ ಅವತ್ತಿಗೆ ಆಗಬೇಕು ಅನ್ನೋ ರೀತಿಲಿ ಮಾಡ್ಕೊಳ್ಳಿ, ಆ ರೀತಿ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಮುಂದಕ್ಕೆ ಇದೆಲ್ಲ ನಿಮಗೆ ಏನು ಅನ್ನೋದು ಮುಂದಿನ ಒಂದು ಪೀಳಿಗೆಗೆ ಏನೂ ಗೊತ್ತಿರೋದಿಲ್ಲ, ಈಗಿರೋರಿಗೆ ಏನೂ ಗೊತ್ತಿಲ್ಲ. ಕೆಲವೊಂದು ಏನು ಒಂದೊಂದು ಏನಪ್ಪ ಅಂದರೆ ಕೆಲವ್ರು ಗೊತ್ತಿಲ್ಲದಿದ್ರೆ ಬಿಟ್ಬಿಡಿ ಅದನ್ನು.
ಮತ್ತು ಅದ್ರ ಬಗ್ಗೆ ಅದೊಂದು ಇದೊಂದು ಅಂತ ಹೇಳಕ್ಕೆ ಹೋಗ್ಬೇಡಿ. ಯಾಕೆಂದರೆ ಯಾವುದು ಕೆಲವೊಬ್ರಿಗೆ ಅಂಗನ್ಯಾಸ ಕರನ್ಯಾಸ ಇವೆಲ್ಲ ಗೊತ್ತಿರಲ್ಲ, ಅದನ್ನು ಮಾಡ್ಕೊಳ್ಳಿಲ್ಲ ಅಂದರೆ ಯಾವ ಕೆಲಸನೂ ಆಗಲ್ಲ. ಕೆಲವೊಂದಕ್ಕೆ ಅಂಗನ್ಯಾಸ ಕರನ್ಯಾಸ ಬೇಕಾಗೇ ಬೇಕಾಗುತ್ತೆ, ಅಂಥವುಗಳಿಗೆ ಅದಿಲ್ಲ ಅಂದರೆ ಆಗಲ್ಲ. ಅದೆಲ್ಲ ತಿಳ್ಕೊಳ್ಳಿ ನೀವು, ತಿಳ್ಕೊಂಡು ನಂತರನೇ ಈ ಒಂದು ವಿದ್ಯೆಗೆ ಇಳ್ಕೊಳ್ಳಿ ನೀವು ಅಂತ ಹೇಳ್ತೀನಿ. ಇಲ್ಲಿ ತನಕ ಇದು ನಾನು ನಿಮಗಾಗಿ ಹೇಳ್ತಿದ್ದೀನಿ. ಯಾಕೆಂದ್ರೆ ಇದರಲ್ಲಿ ನೀವು ತಿಳ್ಕೊಂಡು ಗೊತ್ತಿಲ್ಲದೆ ಪಾಪ ಏನೋ ಒಂದು ಹತ್ತು ಲಕ್ಷನೋ ಹತ್ತು ಸಾವಿರ ಎಷ್ಟೋ ಹೇಳಿರ್ತೀರ, ಅದು ಯಾವುದೂ ನಿಮಗೆ ಪ ಅದು ಸಿದ್ಧಿ ಆಗಿಲ್ಲ ಅಂದಾಗ ನಿಮಗೆ ಬೇಜಾರಾಗುತ್ತೆ, ಅಯ್ಯೋ ಏನೋ ಹೇಳಿದ್ರು ಅವರು, ನಾನು ಮಾಡಿದೆ ಏನೂ ಆಗಲೇ ಇಲ್ಲ ನನಗೆ ಅಂತ. ಅಲ್ಲಿ ಆಗದಿರೋದು ನಾವು ಕಾರಣ ಅಲ್ಲ, ಬೇರೊಬ್ಬರು ಕಾರಣ ಅಲ್ಲ, ನಿಮಗೆ ನೀವೇ ಕಾರಣ ಆಗಿರ್ತೀರ. ಯಾಕೆ ಸರಿಯಾದ ರೀತಿಲಿ ಅಲ್ಲಿ ಮಾಡಿರೋದಿಲ್ಲ, ಅದು ಎಲ್ಲ ಏನು ಅಂತ ಗೊತ್ತಿಲ್ಲ. ಕೆಲವೊಂದು ಎಲ್ಲ ಹೇಳ್ದಂಗೆ ನಾನು ಅಂಗನ್ಯಾಸ ಕರನ್ಯಾಸ ಛಂದಸ್ಸು ಇವೆಲ್ಲ ಬೇಕಾಗುತ್ತೆ, ಅಂಥವನ್ನೆಲ್ಲ ನೋಡ್ಕೊಳ್ಳಿ. ಇವನ್ನೆಲ್ಲ ನೋಡಿಕೊಂಡು ಈಗ ಗೊತ್ತಿರೋರು ಮಾತ್ರ ಇದನ್ನು ಪಾಲನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಇದುವರೆಗೂ ನನ್ನ ಒಂದು ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು ಪ್ರಿಯ ಬಾಂಧವರೇ.